ನಮಸ್ಕಾರ ಸ್ನೇಹಿತರೆ, ರೈತ ಮಾಹಿತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಪೋಟ ಕೃಷಿ ಬಗ್ಗೆ ಮಾಹಿತಿಗಳನ್ನು ನೀಡ್ತಾ ಇದ್ದೇನೆ. ಸಪೋಟ ಕೃಷಿ ಮಾಡಲು ನಮಗೆ ಯಾವ ರೀತಿ ಗಿಡಗಳನ್ನು ಆಯ್ಕೆ ಮಾಡಿಕೊಳ್ಬೇಕು, ಅದಕ್ಕೆ ಬೇಕಾದಂತಹ ಬೇಸಾಯ ಕ್ರಮಗಳೇನು, ನೀರು, ಗೊಬ್ಬರ, ಸಪೋಟ ಇಳುವರಿ, ಹಾಗೆಯೇ ಅದರಿಂದ ಬರ್ತಕ್ಕಂತಹ ಆದಾಯ, ಇದೆಲ್ಲದರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋವನ್ನು ಪ್ರಾರಂಭದಿಂದ ಕೊನೆವರೆಗೆ ನೋಡಿದಲ್ಲಿ ನಿಮಗೆ ಒಂದು ಉತ್ತಮ ಮಾಹಿತಿ ನಿಮ್ದಾಗುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಸಪೋಟ ಕೃಷಿಯನ್ನು ನಾವು ಯಾವ ಭೂಮಿಯಲ್ಲಿ ಅಥವಾ ಯಾವ ಮಣ್ಣಿನಲ್ಲಿ ಮಾಡ್ಬೋದು ಅಂತ ಕೇಳೋದಾದರೆ, ಸ್ನೇಹಿತರೆ, ಸಪೋಟ ಕೃಷಿಯನ್ನು ನಾವು ಎಲ್ಲ ರೀತಿಯ ಮಣ್ಣುಗಳಲ್ಲೂ ಕೂಡ ನಾವು ಇದನ್ನು ಮಾಡ್ಬೋದು. ಆದರೆ ಇಲ್ಲಿ ಮುಖ್ಯವಾಗಿ ಈ ಒಂದು ಕೆಂಪು ಮಿಶ್ರಿತ ಗೋಡು ಮಣ್ಣು ಆಗಿರಲಿ ಅಥವಾ ಕಪ್ಪು ಮಣ್ಣು ಕೂಡ ಇದಕ್ಕೆ ಸೂಕ್ತ ಆಗಿರುತ್ತೆ. ಆದರೆ ಇಲ್ಲಿ ನೀರು ಬಸಿದು ಹೋಗುವ ಭೂಮಿ ಇದಕ್ಕೆ ತುಂಬ ಸೂಕ್ತ ಆಗಿರುತ್ತೆ. ಆದರೆ ಒಳಪದರಗಳು ತುಂಬ ಗಟ್ಟಿಯಾಗಿರ್ತಕ್ಕಂಥ ಬಂಡೆಗಳಿಂದ ಕೂಡಿದಂತಹ ಒಂದು ಭೂಮಿ ಇದಕ್ಕೆ ಸೂಕ್ತ ಆಗಿರೋದಿಲ್ಲ. ಹಾಗೆಯೇ ಈ ಜೇಡಿ ಮಣ್ಣು, ಕೆಸರು ತುಂಬಿದ ಮಣ್ಣಂತಹ ಒಂದು ಭೂಮಿ ಇದ್ದರೆ ಅದು ಕೂಡ ಇದಕ್ಕೆ ಸೂಕ್ತ ಆಗಿರೋದಿಲ್ಲ ಸ್ನೇಹಿತರೆ. ಇನ್ನು ಇದಾದ ನಂತರ ಈಗ ಸಪೋಟ ತಳಿಗಳನ್ನು ನೋಡೋದಾದರೆ ಸ್ನೇಹಿತರೆ, ಸಪೋಟ ಗಿಡದಲ್ಲಿ ತಳಿಗಳು ಮುಖ್ಯವಾಗಿ ನಿಮಗೆ ಖಾಲಿ ಪತ್ತಿ, ಕ್ರಿಕೆಟ್ ಬಾಲ್, DHS 1, ಇದಕ್ಕೆ ನಾವು ಧಾರವಾಡ ಹೈಬ್ರಿಡ್ ಸಪೋಟ 1 ಅಂತಲೂ ಕೂಡ ಕರೀತಾರೆ. ಇದಾದ ನಂತರ DHS 2, ಇದಕ್ಕೆ ಧಾರವಾಡ ಹೈಬ್ರಿಡ್ ಸಪೋಟ 2 ಅಂತ ಕೂಡ ಇದಕ್ಕೆ ಕರೀತಾರೆ. ಇದಾದ ನಂತರ DHS 2/1. ಈ 5 ತಳಿಗಳಲ್ಲಿ ಸೂಕ್ತವಾದ ತಳಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಸಪೋಟ ಕೃಷಿಯನ್ನು ನಾವು ಯಾವ ರೀತಿಯ ಹವಾಮಾನದಲ್ಲಿ ಬೆಳೆದು ಅಂತ ಕೇಳೋದಾದರೆ, ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಇದಕ್ಕೆ ಸೂಕ್ತ ಆಗಿರೋದಿಲ್ಲ. ಇಲ್ಲಿ ಒಣ ಪ್ರದೇಶ ಆಗಿರಬೇಕು ಅಥವಾ ತೇವಾಂಶದಿಂದ ಕೂಡಿದಂತಹ ಒಂದು ಹವಾಗುಣ ಕೂಡ ಇದಕ್ಕೆ ಸೂಕ್ತ ಆಗಿರುತ್ತೆ. ಇಲ್ಲಿ ಈ ಒಂದು ಜೂನ್ರಿಂದ ಜುಲೈ ತಿಂಗಳು ಇದಕ್ಕೆ ನಾಟಿ ಮಾಡಲು ತುಂಬ ಸೂಕ್ತ ಆಗಿರುತ್ತೆ. ಮಳೆಯಾಶ್ರಿತ ಪ್ರದೇಶದಲ್ಲಿ ಕೂಡ ನಾವು ಸಪೋಟ ಅಥವಾ ಈ ಚಿಕ್ಕು ಹಣ್ಣನ್ನು ನಾವು ಬೆಳಿಬಹುದು. ಇನ್ನು ಇದಾದ ನಂತರ ಸಸಿಗಳ ಆಯ್ಕೆ ಹಾಗೆಯೇ ನಾಟಿ ಮಾಡುವ ವಿಧಾನ ನೋಡೋದಾದರೆ, ಸಸಿಗಳನ್ನು ನಾವು ಕಸಿ ಮಾಡಿದ ಸಸಿಗಳನ್ನೇ ಉಪಯೋಗಿಸೋದು ಇಲ್ಲಿ ಉತ್ತಮ. ಕಸಿ ಮಾಡಿದ ಸಸಿಗಳನ್ನು ಉಪಯೋಗಿಸಿದಲ್ಲಿ ಅತಿ ಬೇಗನೆ ನಾವು ಇಳುವರಿಯನ್ನು ನಾವು ಪ್ರಾರಂಭ ಮಾಡಿಕೊಂಡು ಆದಾಯ ಕೂಡ ನಾವು ನಿರೀಕ್ಷೆ ಮಾಡ್ಬೋದು. ಆದ್ದರಿಂದ ಕಸಿ ಮಾಡಿದ ಸಸಿಗಳನ್ನೇ ನೀವು ಉಪಯೋಗಿಸಿ. ಇದಾದ ನಂತರ ನಾಟಿ ಮಾಡುವ ವಿಧಾನ ನೋಡೋದಾದರೆ, ಇಲ್ಲಿ 2 ಅಡಿ ಅಗಲ, 2 ಅಡಿ ಆಳ, ಹಾಗೆಯೇ 2 ಅಡಿ ಉದ್ದದ ಒಂದು ಗುಂಡಿಗಳನ್ನು ತೋಡಬೇಕಾಗುತ್ತೆ. ತೋಡಿದಂಥ ಗುಂಡಿಗಳಲ್ಲಿ ಮಣ್ಣನ್ನು ಮೇಲೆ ಹಾಕ್ತಾರಲ್ಲ, ಅದರಲ್ಲಿ 2 ಭಾಗ ಮಾಡಿಕೊಳ್ಬೇಕು. ಇಲ್ಲಿ ಮೇಲ್ಪದರದ ಮಣ್ಣು ಒಂದು ಕಡೆ, ಹಾಗೆಯೇ ಕೆಳಪದರದ ಮಣ್ಣನ್ನು ಇನ್ನೊಂದು ಕಡೆ ಹಾಕಿ, ಈಗ ಮೇಲ್ಪದರದ ಮಣ್ಣು ತೆಗೆದಿರ್ತಾರಲ್ಲ, ಅದಕ್ಕೆ ನಾವು ಉತ್ಕೃಷ್ಟವಾದಂತಹ ಒಂದು ಎರೆಹುಳು ಗೊಬ್ಬರ ಆಗಿರಲಿ, ಸಗಣಿ ಗೊಬ್ಬರ ಆಗಲಿ, ಹಾಗೆಯೇ ಇದರ ಜೊತೆಗೆ ಒಂದು ಸ್ವಲ್ಪ ಬೇವಿನ ಹಿಂಡಿಯನ್ನು ಕೂಡ ಮಿಕ್ಸ್ ಮಾಡಿ ಅದನ್ನು ನಾವು ಒಳಭಾಗದಲ್ಲಿ ಹಾಕಬೇಕಾಗುತ್ತೆ. ಇದಾದ ನಂತರ ಕೆಳಭಾಗದ ಗಟ್ಟಿ ಮಣ್ಣು ಮೇಲೆ ಬಂದಿರುತ್ತಲ್ಲ, ಅದನ್ನು ನಾವು ಮೇಲ್ಪದರಕ್ಕೆ ಹಾಕಿದಾಗ ಅದು ಕೂಡ ಮುಂದೆ ಕೊಳೆತು ಅದು ಕೂಡ ಉತ್ತಮವಾದ ಮಣ್ಣು ಆಗಿ ಬದಲಾಗುತ್ತೆ. ಇದಾದ ನಂತರ ನಾವು ಈ ನಾಟಿ ಕಾರ್ಯವನ್ನು ಆರಂಭ ಮಾಡಬೇಕಾಗುತ್ತೆ. ಇನ್ನು ನಾಟಿಗಳನ್ನು ನಾವು ಒಂದು ಎಕರೆಗೆ ಎಷ್ಟು ಸಸಿಗಳನ್ನು ಬಳಸ್ಬೋದು ಅಂತ ನೀವು ಕೇಳೋದಾದರೆ ಇಲ್ಲಿ ನಾನು ನಿಮಗೆ ಎರಡು ರೀತಿಯಾಗಿ ಹೇಳ್ಕೊಡ್ತೀನಿ. ಮೊದಲೇನಪ್ಪ ಅಂದರೆ, ನಾವು ಈ ಒಂದು ಎಕರೆ ಪ್ರದೇಶದಲ್ಲಿ ನಾವು ನಾಟಿ ಮಾಡ್ತೀವಿ ಅಂದಾದಲ್ಲಿ ಏನು ನಾವು ಬೆಳೆಯೋದಿಲ್ಲ, ಕೇವಲ ಸಪೋಟ ಮಾತ್ರನೇ ಬೆಳಿತೀವಿ ಅಂದಾದಲ್ಲಿ ನಾವು 25 ಅಡಿ ಅಗಲ ಹಾಗೆಯೇ 25 ಅಡಿ ಉದ್ದದ ಒಂದು ಅಳತೆಯಲ್ಲಿ ನಾವು ಗುಂಡಿಗಳನ್ನು ತೆಗೆದುಕೊಂಡಿದ್ದೆ ಆದಲ್ಲಿ ಸುಮಾರು ಎಕರೆಗೆ 70 ಗಿಡಗಳು ಇಲ್ಲಿ ಕೊಡುತ್ತವೆ. ಇದಾದ ನಂತರ 30 × 30 ನಾವು ಅಂತರದಲ್ಲಿ ನಾವು ಏನಾದರೂ ನಾಟಿ ಮಾಡಿದಲ್ಲಿ 50 ಗಿಡಗಳು ಇಲ್ಲಿ ಕೊಡುತ್ತವೆ. ಈಗ ಶಿಫಾರಸು ಮಾಡಿದ ನಾವು ಒಂದು ಅಂತರ ಬಂದು ನಿಮಗೆ 30ರಿಂದ 33 ಅಡಿಗಳ ಒಂದು ಶಿಫಾರಸು ವಿಜ್ಞಾನಿಗಳು ಮಾಡಿದ್ದಾರೆ. ಆದರೆ ಅಲ್ಲಿ ಗಿಡಗಳ ಸಂಖ್ಯೆ ಕಡಿಮೆ ಆಗೋದ್ರಿಂದ ನೀವು 5 ಅಡಿ ಕಡಿಮೆ ಆದರೂ ಕೂಡ ಇಲ್ಲಿ ಹಾಕ್ಕೊಳ್ಬೋದು. ಇನ್ನು ಮಿಶ್ರ ಬೆಳೆಯಾಗಿ ಬೇರೆ ಒಂದು ಹಣ್ಣಿನ ಗಿಡಗಳ ಜೊತೆ ಬೆಳಿತೀರಾ ಅಂದಾದಲ್ಲಿ ನಿಮಗೆ 40 × 40 ಅಡಿಯ ಒಂದು ಅಂತರದಲ್ಲಿ ಏನಾದರೂ ನೀವು ಹಾಕಿದಾಗ ಎಕರೆಗೆ 27ರಿಂದ 30 ಗಿಡಗಳು ಇಲ್ಲಿ ಕೂಡುತ್ತವೆ. ಇಲ್ಲಿ ಕೇವಲ ಏಕ ಬೆಳೆ ಪದ್ಧತಿಯಾಗಿ ನಾವು ಸಪೋಟವನ್ನು ಬೆಳೆಯೋದೇ ಈಗ ಮಿಶ್ರ ಬೆಳೆ ಪದ್ಧತಿಯಾಗಿ ಬೆಳೆದರೆ ಉತ್ತಮ ಅಂತ ಹೇಳೋದು ನನ್ನ ಅಭಿಪ್ರಾಯ. ಇಲ್ಲಿ ಈ ಒಂದು ಸಪೋಟ ಜೊತೆಗೆ ನೀವು ಸೀತಾಫಲ ಬೆಳಿಬೋದು, ಪೇರ್ಲ ಹಣ್ಣು ಬೆಳಿಬೋದು, ನಿಂಬು ಹಾಕ್ಬೋದು. ಸೊ ಈ ರೀತಿಯಾಗಿ ನಾವು ಬೇರೆ ಬೇರೆ ಒಂದು ಬೆಳೆಗಳ ಜೊತೆಗೆ ಮಿಶ್ರ ಫಲವಾಗಿ ಈ ಒಂದು ಹಣ್ಣನ್ನು ಕೂಡ ಬೆಳೆದರೆ ನಿಮಗೆ ಉತ್ತಮ ಆದಾಯ ಬರುತ್ತೆ ಅಥವಾ ಸಿಗುತ್ತೆ ಎಂಬುದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಈಗ ಗಿಡಗಳಿಗೆ ಗೊಬ್ಬರ ಯಾವ ರೀತಿ ಕೊಡಬೇಕಂತ ಕೇಳೋದಾದರೆ ಸ್ನೇಹಿತರೆ, ನಾವು ಸಂಪೂರ್ಣವಾಗಿ ಸಾವಯವ ರೀತಿಯಲ್ಲಿ ಕೂಡ ನಾವು ಗಿಡಗಳನ್ನು ಬೆಳೆಸಿದ್ದೇ ಆದಲ್ಲಿ ಖರ್ಚು ಕಡಿಮೆ ಆಗುತ್ತೆ. ನಾವು ಸಾವಯವ ರೀತಿಯಲ್ಲಿ ಬೆಳೆಸ್ತೀವಿ ಅಂದಾದರೆ ಪ್ರತಿಯೊಂದು ಗಿಡಕ್ಕೆ 20ರಿಂದ 30 kgಯಷ್ಟು ಉತ್ತಮ ಒಂದು ಸಗಣಿ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರವನ್ನು ನಾವು ಗಿಡಗಳಿಗೆ ಪ್ರತಿ ವರ್ಷ ಒದಗಿಸಬೇಕಾಗುತ್ತೆ. ಈ ಒಂದು ಗೊಬ್ಬರದ ಪ್ರಮಾಣವನ್ನು ಪ್ರತಿ ವರ್ಷ ನಾವು ಏರಿಸ್ತಾ ಹೋಗ್ಬೋದು. ಇನ್ನು ಇದಾದ ನಂತರ ನಾವು ರಾಸಾಯನಿಕ ಗೊಬ್ಬರ ಕೊಡ್ತೀವಿ ಅಂದಾದಲ್ಲಿ ಎಷ್ಟು ಪ್ರಮಾಣ ಕೊಡಬೇಕು ಅಂತ ಕೇಳೋದಾದರೆ ಪ್ರತಿಯೊಂದು ಗಿಡಕ್ಕೆ ಈಗ ಒಂದು ಮೊದಲ ಒಂದು 3 ವರ್ಷಗಳಲ್ಲಿ ಸಾರಜನಕ 50 ಗ್ರಾಂ, ರಂಜಕ 20 ಗ್ರಾಂ, ಹಾಗೆಯೇ ಪೊಟ್ಯಾಶ್ 25 ಗ್ರಾಂನಷ್ಟು ನಾವು ಪ್ರತಿಯೊಂದು ಗಿಡಕ್ಕೆ ಒದಗಿಸಬೇಕಾಗುತ್ತೆ. ಇದಾದ ನಂತರ 4ರಿಂದ 6 ವರ್ಷಗಳಲ್ಲಿ ಈ ಪಟ್ಟನ್ನು ಏನು ಮಾಡಬೇಕಾಗುತ್ತೆ, ದುಪ್ಪಟ್ಟು ಮಾಡಬೇಕಾಗುತ್ತೆ. ಮುಂದೆ 11 ವರ್ಷಗಳ ನಂತರ ಈ ಒಂದು ಪ್ರತಿಯೊಂದು ಗಿಡಕ್ಕೆ 11 ವರ್ಷ ಗಿಡ ಆದ ನಂತರ ನಾವು ಪ್ರತಿ ಗಿಡಕ್ಕೆ ಒಂದು 400 ಗ್ರಾಮಷ್ಟು ಒಂದು ಸಾರಜನಕ, 160 ಗ್ರಾಮಷ್ಟು ರಂಜಕ, ಹಾಗೆಯೇ 150 ಗ್ರಾಮಷ್ಟು ಪೊಟ್ಯಾಷಿಯಂ ನಾವಿಲ್ಲಿ ಕೊಡಬೇಕಾಗುತ್ತೆ. ಇಲ್ಲಿ ಮುಖ್ಯವಾದ ಗಮನಿಸಬೇಕಾದ ಅಂಶ ಏನಂದರೆ, ನಾವು ಗೊಬ್ಬರ ಕೊಡುವಾಗ ಗಿಡಕ್ಕೆ ನೇರವಾಗಿ ಕೊಡದೆ ಗಿಡದಿಂದ ಸುಮಾರು 2 ಅಡಿಗಳ ದೂರದಲ್ಲಿ ನಾವು ಗೊಬ್ಬರವನ್ನು ಸುತ್ತಲೂ ಹಾಕಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಈ ಗೊಬ್ಬರ ಕೊಡುವಾಗ ಕೂಡ ಮಳೆಗಾಲ ಪ್ರಾರಂಭವಾಗೋಕ್ಕಿಂತ ಮುಂಚೆ ನಾವು ಇಲ್ಲಿ ಕೊಡಬೇಕಾಗುತ್ತೆ. ಇನ್ನೇನು ಮೊದಲ ಮಳೆ ಬೀಳ್ತಾ ಇದೆ, ಸೊ ಆ ಸಂದರ್ಭದಲ್ಲಿ ನಾವು ಗೊಬ್ಬರವನ್ನು ಕೊಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಇನ್ನು ಈ ಒಂದು ಸಪೋಟ ಗಿಡಗಳು ನಿಮಗೆ ಒಂದು ಆದಾಯ ಕೊಡಲು ಪ್ರಾರಂಭವಾಗೋದು ಸುಮಾರು 4 ವರ್ಷಗಳ ನಂತರ. ಅಂದರೆ 4 ವರ್ಷ ನಂತರಗಳೇ ಇಲ್ಲಿ ಫಲ ಕೊಡೋಕ್ಕೆ ಪ್ರಾರಂಭ ಆಗುತ್ತವೆ. ಅಲ್ಲಿವರೆಗೂ ನೀವು ಈ ಒಂದು ಸುತ್ತಮುತ್ತ ಇರ್ತಕ್ಕಂತಹ ಒಂದು ಖಾಲಿ ಪ್ರದೇಶದಲ್ಲಿ ನಾವು ಮಿಶ್ರ ಬೆಳೆಯಾಗಿ ಸೂರ್ಯಕಾಂತಿಯನ್ನು ಬೆಳ್ಕೊಳ್ಬೋದು, ಹಾಗೆಯೇ ಶೇಂಗಾ ಬೆಳೆಯನ್ನು ಕೂಡ ನಾವು ಇಲ್ಲಿ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಮಿಶ್ರ ಬೆಳೆಯಲ್ಲಿ ಕೂಡ ಆದಾಯವನ್ನು ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇನ್ನು ಸಪೋಟ ಹಣ್ಣಿನ ಇಳುವರಿ ವಿಷಯಕ್ಕೆ ಬಂದಾದಲ್ಲಿ ನಿಮಗೆ ಇಳುವರಿ ಮೊದಲ 4ರಿಂದ 6 ವರ್ಷಗಳಲ್ಲಿ ಇಲ್ಲಿ ಪ್ರಾರಂಭ ಆಗುತ್ತೆ. 4 ವರ್ಷದ ನಂತರ ಇಲ್ಲಿ ಹೂ ಬಿಡೋಕ್ಕೆ ಪ್ರಾರಂಭ ಆಗುತ್ತೆ, ಹಣ್ಣು ಬಿಡೋಕ್ಕೆ ಪ್ರಾರಂಭ ಆಗುತ್ತೆ. ನಿಮಗೆ 4ರಿಂದ 6 ವರ್ಷಗಳಲ್ಲಿ ನಿಮಗೆ ಅಷ್ಟಾಗಿ ಏನು ಇಳುವರಿ ಬರೋದಿಲ್ಲ. ಪ್ರಾರಂಭಿಕ ಹಂತದಲ್ಲಿ 30ರಿಂದ 40 kg ಹಣ್ಣನ್ನು ಪಡಿಬೋದು. ಮುಂದೆ 5ರಿಂದ 6 ವರ್ಷಗಳ ನಂತರ ನಿಮಗೆ ಕಡಿಮೆ ಅಂದರೂ ಕೂಡ ಒಂದು 50 kg ಹಣ್ಣನ್ನು ನೀವಾದರೂ ಪಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ 50 kg ಹಣ್ಣು ಪ್ರತಿಯೊಂದು ಗಿಡಕ್ಕೆ ಸಿಗುತ್ತೆ ಅಂದಾದಲ್ಲಿ ನೀವು 1 kg ಹಣ್ಣಿಗೆ 30 ರೂಪಾಯಿ ಅಂದ್ಕೊಂಡ್ರು ಕೂಡ ನಿಮಗೆ ಅತಿ ಕಡಿಮೆ ಬೆಲೆ 30 ರೂಪಾಯಿ ಅಂದ್ಕೊಂಡ್ರು ಕೂಡ ನಿಮಗೆ ಇಲ್ಲಿ 70 ಗಿಡಗಳು ನಾವು ಎಕರೆಗೆ ಕೂಡಿಸಿದ್ದೇ ಆದಲ್ಲಿ ನಿಮಗೆ ಒಂದು ಗಿಡದಿಂದ 1500 ರೂಪಾಯಿ ಸಿಗುತ್ತೆ. ಹಾಗೆಯೇ 70 ಗಿಡಕ್ಕೆ 1,05,000 ರೂಪಾಯಿ ನೀವು ಪಡ್ಕೊಳ್ಬೋದು. ಇದೇ ರೀತಿ ನಿಮಗೆ ಮುಂದೆ 8ರಿಂದ 10 ವರ್ಷಗಳಲ್ಲಿ ಈ ಹಣ್ಣಿನ ಒಂದು ಸಂಖ್ಯೆ ದ್ವಿಗುಣ ಆಗುತ್ತೆ. ಇಲ್ಲಿ ನಾವು ಸರಾಸರಿ ಕೇವಲ ಒಂದು ಗಿಡಕ್ಕೆ 100 kg ಅಂದ್ಕೊಂಡ್ರು ಕೂಡ 30 ರೂಪಾಯಿ 1 kgಗೆ ಕಟ್ಟಿದ್ರು ಕೂಡ ಅಲ್ಲಿಗೆ 3,000 ರೂಪಾಯಿ ಆದಾಯವನ್ನು ಪ್ರತಿ ಗಿಡದಿಂದ ಪಡ್ಕೊಳ್ಬೋದು. 3,000 ರೂಪಾಯಿ ಆದಾಯ ಪ್ರತಿ ಗಿಡ ಅಂದಾದಲ್ಲಿ 70 ಗಿಡಕ್ಕೆ 2,10,000 ರೂಪಾಯಿ ಆದಾಯವನ್ನು ಒಂದು ಎಕರೆ ಪ್ರದೇಶದಲ್ಲಿ ನೀವು ಪಡ್ಕೊಳ್ಬೋದು. ಇಲ್ಲಿ ಅತಿ ಕಡಿಮೆ 2 ಲಕ್ಷ ಅಂದರೆ ಭಾಳ ಕಡಿಮೆ ಐತಲ್ಲಪ್ಪ ಅಂತ ಕೇಳ್ಬೋದು. ಆದರೆ ಇಲ್ಲಿ ಕೇವಲ ಸಪೋಟದಿಂದಲೇ 2 ಲಕ್ಷ ಪಡ್ಕೊಳ್ಬೇಕು ಆಗ್ಬೋದು. ಆದರೆ ಇಲ್ಲಿ ಮಿಶ್ರ ಬೇಸಾಯವಾಗಿ ನೀವು ಮುಂದೆ ಪೇರ್ಲ ಹಣ್ಣು ಬೆಳ್ಕೊಳ್ಬೋದು, ಸೀತಾಫಲ ಬೆಳ್ಕೊಳ್ಬೋದು, ಬೆಟ್ಟದ ನೆಲ್ಲಿಯನ್ನು ಬೆಳ್ಕೊಳ್ಬೋದು. ಸೊ ಈ ರೀತಿಯಾಗಿ ಬೇರೆ ಬೇರೆ ಹಣ್ಣಿನ ಕೃಷಿಯಿಂದಲೂ ಕೂಡ ನೀವು ಇದೇ ರೀತಿ 2-2 ಲಕ್ಷ ಆದಾಯ ಮಾಡಿಕೊಂಡ್ರೆ ಬೇರೆ ಬೇರೆ ಹಣ್ಣಿನಿಂದ ಪ್ರತಿ ವರ್ಷ ನಿರಂತರ ಆದಾಯ ನಿಮಗೆ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಕೊಟ್ಟಂತಹ ಈ ಸಣ್ಣ ಮಾಹಿತಿ ನಿಮಗೆ ಇಷ್ಟ ಅನಿಸಿದರೆ ದಯಮಾಡಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದಲ್ಲಿ ದಯಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆಯೇ ಇದು ರೈತ ಮಾಹಿತಿ ಚಾನಲ್, ಇಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿದ್ದ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.